ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಮನೆಯಲ್ಲಿ ಎಷ್ಟು ದೀಪನ ಹಚ್ಚಬೇಕು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ಹಚ್ಚುವಂಥ ದೀಪ ನಮ್ಮನೆ ಸಮೃದ್ಧಿಗೆ ಕಾರಣ ಆಗಿರುತ್ತೆ. ಹಾಗಾಗಿ ಎಷ್ಟು ದೀಪಗಳನ್ನು ಮನೆ ಒಳಗಡೆ ಮನೆ ಹೊರಗಡೆ ಹಚ್ಚಬೇಕು ಮತ್ತು ಯಾವ ರೀತಿ ಲೆಕ್ಕ ತಗೋಬೇಕು ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವ್ಯೂವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರು, ಮನೆಯಲ್ಲಿ 4 ದೀಪ ಹಚ್ಬೋದಾ ಅಂತ. 4 ದೀಪ ಯಾವುದರ ಸಂಕೇತ ಆಗಿರುತ್ತೆ, ಇದನ್ನು ಹಚ್ಚಬೇಕಾ ಹಚ್ಚಬಾರ್ದಾ, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ದೇವರ ಮನೆ ಪಶ್ಚಿಮಕ್ಕಿದ್ರೆ ಯಾವ ರೀತಿ ನಾವು ದೀಪಗಳನ್ನು ಹಚ್ಚಬೇಕು, ಯಾವ ಕಡೆ ಇಡಬೇಕು, ಈ ಥರದ್ದೆಲ್ಲ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಈ ಜಾಗದಲ್ಲಿ ದೀಪ ಹಚ್ಚೋದ್ರಿಂದ ಸಾಲದ ಸಮಸ್ಯೆ ಬೇಗನೆ ನಿವಾರಣೆ ಆಗುತ್ತೆ. ಅಲ್ಲದೆ ನಾವು ದುಡಿಯುವಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲುತ್ತೆ. ಅದು ಯಾವ ಜಾಗ, ಯಾವ ಕಡೆ ನಾವು ದೀಪ ಹಚ್ಚಬೇಕು, ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂತಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಮನೆಗಳಲ್ಲಿ ಸಮಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೇದು ಅಂತ ಒಬ್ರು ಹೇಳ್ತಾರೆ, ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೇದು ಅಂತ ಇನ್ನೊಬ್ರು ಹೇಳ್ತಾರೆ. ಸಮಸಂಖ್ಯೆ ಅಂದರೆ 2, 4, 6, 8, 10 ಹೀಗೆ. ಬೆಸ ಸಂಖ್ಯೆ ಅಂದರೆ 1, 3, 5, 7, 9 ಈ ರೀತಿ. ಆದರೆ ಒಂಟಿ ದೀಪ ಹಚ್ಚೋದು ಕೂಡ ಒಳ್ಳೇದಲ್ಲ. ಇನ್ನು ಕೆಲವರು 3 ದೀಪನೂ ಹಚ್ಚಬಾರ್ದು ಅಂತ ಹೇಳ್ತಾರೆ, ಅದು ಬೆಸ ಸಂಖ್ಯೆ. ಆದರೆ ಸಮಸಂಖ್ಯೆ ಅಂತ ಹೇಳಿ 4 ದೀಪ ಹಚ್ಬೋದಾ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು, ಎಷ್ಟು ದೀಪ ಹಚ್ಚಿದ್ರೆ ಒಳ್ಳೇದು? ಪ್ರತಿದಿನ ಮನೆಯಲ್ಲಿ 2 ದೀಪ ಹಚ್ಬೋದು. ಪ್ರತಿದಿನ ನೀವು ಹಚ್ಚುವಂಥ ದೀಪ 2 ದೀಪ ಹಚ್ಬೋದು. ಮತ್ತು ತುಳಸಿ ಹತ್ರ 1 ದೀಪ, ಈ ರೀತಿ 3 ದೀಪನ ಹಚ್ಬೋದು. ಇದು ತುಂಬ ತುಂಬ ಒಳ್ಳೆಯದು. 3ರ ಸಂಖ್ಯೆ ಇದು ಗುರುಗಳ ತತ್ವ ಇರುವಂಥದ್ದು, ಗುರುಗಳ ನಂಬರು. ಹಾಗಾಗಿ 3 ದೀಪಗಳನ್ನು ಹಚ್ಬೋದು. ಮನೆ ಒಳಗಡೆ 2 ದೀಪ, ಹೊರಗಡೆ ತುಳಸಿ ಗಿಡದ ಹತ್ರ 1 ದೀಪ. ಮತ್ತು ಕೆಲವರು ಕಾಮಾಕ್ಷಿ ದೀಪ ಹಚ್ತಾರೆ. ಅಂಥವರು ಕಾಮಾಕ್ಷಿ ದೀಪ ಹಚ್ಚಿದ್ರೆ 4 ದೀಪ ಆಗುತ್ತೆ. 4 ದೀಪ ಹಚ್ಬೋದಾ? ಇದನ್ನು ಪರ್ಟಿಕ್ಯುಲರ್ ಆಗಿ ವ್ಯೂವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ. 4 ದೀಪ ಹಚ್ಚಬಾರ್ದು, 4 ರಾಹುವಿನ ಸಂಖ್ಯೆ. ಹಾಗೆ ಒಂಟಿ ದೀಪನೂ ಕೂಡ ಹಚ್ಚೋ ಹಾಗಿಲ್ಲ. ದೇವ್ರ ಮನೆಯಲ್ಲಿ ಬರೀ ಒಂದೇ ಒಂದು ದೀಪ ಕೂಡ ಹಚ್ಚೋ ಹಾಗಿಲ್ಲ, ಒಂಟಿ ದೀಪನೂ ಹಚ್ಚಬಾರ್ದು. 4 ರಾಹುವಿನ ಸಂಖ್ಯೆ ಆಗುತ್ತೆ. ಹಾಗಾಗಿ ನೀವು ಪ್ರತಿದಿನ ಹಚ್ಚೋ ಅಂಥ 2 ದೀಪ, 1 ಕಾಮಾಕ್ಷಿ ದೀಪ, ಮತ್ತು ಹೊರಗಡೆ ನೀವು ತುಳಸಿ ಹತ್ರ 1 ದೀಪ ಹಚ್ತಾ ಇದ್ದೀರಾ ಅಂದರೆ ಒಟ್ಟು 4 ಆಗುತ್ತೆ. ಅದ್ರ ಜೊತೆಗೆ 2 ತುಪ್ಪದ ದೀಪಗಳನ್ನು ಹಚ್ಚಿ. ಈ ರೀತಿ ಚಿಕ್ಕ ಚಿಕ್ಕ ದೀಪಗಳು ಹಿತ್ತಾಳೆ ಅಥವಾ ಬೆಳ್ಳಿದು ಸಿಗುತ್ತೆ, ಇದನ್ನು ತಂದಿಟ್ಕೊಳ್ಳಿ. ಇದರಲ್ಲಿ ಪ್ರತಿದಿನ ತುಪ್ಪದ ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ. ಇದರಿಂದ ನಿಮ್ಮ ಮನೇಲಿ ಪ್ರತಿದಿನ 6 ದೀಪಗಳನ್ನು ಹಚ್ಚಿದಾಗೆ ಆಗತ್ತೆ ಅಲ್ವಾ? ದೇವ್ರ ಮನೆಯಲ್ಲಿ 5, ಹೊರಗಡೆ ತುಳಸಿ ಗಿಡದ ಹತ್ರ 1. ಇನ್ನು ಈ ರೀತಿ ಕಾರ್ತಿಕ್ ಮಾಸ, ಶ್ರಾವಣ ಮಾಸ ಅಥವಾ ನೀವು ಯಾವುದಾದ್ರೂ ಹಬ್ಬ ಹರಿದಿನ, ಲಕ್ಷ್ಮೀ ಪೂಜೆ ಮಾಡುವಂಥ ದಿನ ಹೊಸ್ಲತ್ರ ಕೂಡ 2 ದೀಪ ಹಚ್ತೀರಾ. ಆಗ ಎಷ್ಟು ದೀಪ ಆಗುತ್ತೆ? ಒಟ್ಟು 8 ದೀಪ ಆಗುತ್ತೆ. 8 ಕೂಡ ಅಷ್ಟಲಕ್ಷ್ಮಿಯರ ಸಂಕೇತ ಆಗಿರೋದ್ರಿಂದ 8 ದೀಪನ ಮನೇಲಿ ಹಚ್ಬೋದು. ಕೆಲವರೆಲ್ಲ ಅದು ಒಂದು ಶನಿ ದೇವರ ನಂಬರ್ ಆಗಿರುತ್ತೆ, ಹಾಗಾಗಿ ಹಚ್ಚಬಾರ್ದು ಅಂತ ಹೇಳ್ಬೋದು. ಆದರೆ 8 ದೀಪ ಹಚ್ಚೋದು ಕೂಡ ಒಳ್ಳೇದೇನೆ, ಅದರಲ್ಲಿ ತಪ್ಪೇನಿಲ್ಲ. ಈಗ ನಾವು ಅಷ್ಟದಿಕ್ಪಾಲಕರು, ಅಷ್ಟವಸುಗಳು, ಅಷ್ಟಲಕ್ಷ್ಮಿಯರು ಏನು ಹೇಳ್ತೀವಿ ಎಲ್ಲ ಕೂಡ ತುಂಬ ಒಳ್ಳೇದೇನೆ. ಹಾಗಾಗಿ 8 ದೀಪನ ಹಚ್ಬೋದು. ಮತ್ತು ಶನಿದೇವ್ರನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು 8 ದೀಪ ಹಚ್ಚೋಣ ಬಿಡಿ, ಅವರ ಆಶೀರ್ವಾದ ಕೂಡ ಬೇಕೇ ಬೇಕಲ್ವಾ. ಕೆಲವು ಸಲ ತುಳಸಿ ಹತ್ರ ಕೆಲವರು 2 ದೀಪ ಹಚ್ತಾರೆ, ಅಂದರೆ ಮಣ್ಣಿನ ದೀಪ ಹಚ್ಚಿದ್ರೆ 2 ದೀಪ ಹಚ್ತಾರೆ. ಅಥವಾ ಕೆಲವರು ಕಾಮಾಕ್ಷಿ ದೀಪ ಹಚ್ಚಲ್ಲ ಅನ್ನೋದಾದರೆ ಪ್ರತಿದಿನ ಹಚ್ಚುವಂಥ 2 ದೀಪ, 2 ತುಪ್ಪದ ದೀಪ, ಅದ್ರ ಜೊತೆಗೆ ತುಳಸಿ ದೀಪ 1, ಮತ್ತು ಹೊಸ್ಲತ್ರ ಹಚ್ಚುವಂಥ 2 ದೀಪ, ಇದೆಲ್ಲ ಒಟ್ಟು ಸೇರಿದ್ರೆ 7 ಆಗುತ್ತೆ. ಆದರೆ 7 ದೀಪ ಮಾತ್ರ ಹಚ್ಚಬಾರ್ದು, ಇದು ಕೇತುವಿನ ಸಂಖ್ಯೆ ಆಗುತ್ತೆ. 7 ಅನ್ನೋದು ಕೇತುವಿನ ನಂಬರ್, ಹಾಗಾಗಿ 7 ದೀಪ ಹಚ್ಚೋದು ಬೇಡ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. 1, 4 ಮತ್ತು 7 ಇಷ್ಟನ್ನು ಬಿಟ್ಟು ಅದ್ರ ಮೇಲೆ ನೀವು ಎಷ್ಟು ದೀಪ ಬೇಕಾದರೂ ಹಚ್ಬೋದು. ಇನ್ನು ಕೆಲವ್ರಿಗೆ ಪದ್ಧತಿಯ ಪ್ರಕಾರ ಅಂದರೆ ಅವ್ರಿಗೆ ಪಾರಂಪರ್ಯವಾಗಿ ಕಾಮಾಕ್ಷಿ ದೀಪಗಳು ಅವ್ರಿಗೆ ಉಡುಗೊರೆಯಾಗಿ ಕೊಡ್ತಾ ಇರ್ತಾರೆ. ಈ ಕಡೆ ತಾಯಿ ಮನೆ ಕಡೆನೂ ಇರುತ್ತೆ, ಈ ಕಡೆ ಅವರು ಹೋಗುವಂಥ ಗಂಡನ ಮನೆ ಕಡೆನೂ ಇರುತ್ತೆ. ಅಂಥವ್ರು ಬರೀ ಒಂದು ಕಾಮಾಕ್ಷಿ ದೀಪನ ಹಚ್ಚುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಆದರೆ ಅದ್ರ ಜೊತೆಗೆ 2, ಈಗ ನಾನು ನಿಮಗೆ ತೋರಿಸಿದ್ನಲ್ಲ ಆ ರೀತಿ ಚಿಕ್ಕ ಚಿಕ್ಕದಾದಂಥ 2 ತುಪ್ಪದ ದೀಪ ಹಚ್ಚಬೇಕು. ಕಾಮಾಕ್ಷಿ ದೀಪನೂ ಯಾವಾಗಲೂ ಕೂಡ ಒಂಟಿಯಾಗಿ ಅಂದರೆ ಸಿಂಗಲ್ ದೀಪನೇ ಹಚ್ಚೋದು. ತುಳಸಿ ಹತ್ರ ಕೂಡ ಒಂದೇ ದೀಪನೇ ಹಚ್ಚೋದು. ಇದಕ್ಕೆ ಯಾವುದೇ ರೀತಿ ಲೆಕ್ಕ ಇಲ್ಲ. ಇದನ್ನು ನಾವು ಸಿಂಗಲ್ ಆಗಿ ಒಂದೊಂದೇ ದೀಪನ ಹಚ್ಬೋದು. ಇನ್ನು ಕೆಲವರು ಕಾಮಾಕ್ಷಿ ದೀಪನ 2 ದೀಪ ಇಟ್ಕೊಂಡಿರ್ತೀರ, ಅಂಥವ್ರು ಹಚ್ಬೋದು. ಆದರೆ ಎರಡೂ ದೀಪಗಳು ಒಂದೇ ಸಮ ಇರಬೇಕು, ಒಂದು ದೊಡ್ಡದು ಒಂದು ಚಿಕ್ಕದು ಇರಬಾರ್ದು. ಯಾಕಂದರೆ ಕೆಲವ್ರಿಗೆ ಈ ಕಡೆ ತಾಯಿ ಮನೆಯಿಂದನೂ ಕೊಟ್ಟಿರ್ತಾರೆ, ಈ ಕಡೆ ಗಂಡನ ಮನೆಯಿಂದನೂ ಕೊಟ್ಟಿರ್ತಾರೆ. ಅಂಥವ್ರು 2 ದೀಪ ಒಂದೇ ಸಮ ಇದ್ದರೆ ಅಂಥ ದೀಪಗಳನ್ನು ಹಚ್ಬೋದು. ಒಂದು ಚಿಕ್ಕದು ಒಂದು ದೊಡ್ಡದು ಆ ರೀತಿ ಇರಬಾರ್ದು. ಹಾಗಾದರೆ ಈಗ ನಿಮಗೆ ಮನೇಲಿ ಒಟ್ಟು ಎಷ್ಟು ದೀಪ ಹಚ್ಚಬೇಕು ಅನ್ನೋದು ಸರಿಯಾದ ಮಾಹಿತಿ ನಿಮಗೆ ಸಿಕ್ತು ಅಲ್ವಾ? 2, 3, 5, 6, 8, 9 ಈ ರೀತಿ ನೀವು ಎಷ್ಟು ದೀಪಗಳನ್ನು ಬೇಕಾದರೂ ಹಚ್ಬೋದು. ಹಾಗೆ ತುಂಬ ಜನ ಮನೆಗಳಲ್ಲಿ ನಂದಾದೀಪ, ಅಖಂಡ ದೀಪ ಮತ್ತು ಮನೆ ದೇವರ ಹೆಸರೇಳಿ ಮಣ್ಣಿನ ದೀಪ ಈ ಥರದ್ದೆಲ್ಲ ಹಚ್ತಾ ಇರ್ತಾರೆ. ಇದೆಲ್ಲ ಒಂಟಿ ದೀಪನೇ ಹಚ್ಚೋದು, ಒಂದೇ ದೀಪನೇ ಹಚ್ಚೋದು. ಆದರೆ ಅದ್ರ ಜೊತೆಗೆ ನೀವು ಮನೇಲಿ ಪ್ರತಿದಿನ ಹಚ್ಚುವಂಥ 2 ದೀಪನೂ ಹಚ್ತಾ ಇರ್ತೀರ, ಹಾಗಾಗಿ ಅದು 3 ದೀಪ ಅಂತ ಲೆಕ್ಕ ಬರುತ್ತೆ. ಯಾವುದೇ ದೀಪ ಹಚ್ಚಿದ್ರೂ ಅದಕ್ಕೆ 2 ಎಳೆ ಬತ್ತಿಯನ್ನೇ ಹಾಕಬೇಕು. ಈ ಬತ್ತಿಗಳು ಗಂಡ ಹೆಂಡತಿಯ ಅನ್ನುವಂಥ ಸಂಕೇತ ಆಗಿರುತ್ತೆ, ದಂಪತಿಗಳು ಅನ್ನೋ ಸಂಕೇತ ಆಗಿರುತ್ತೆ. ಪ್ರತಿಯೊಂದನ್ನು ಕೂಡ ಅವರು ಸರಿಸಮವಾಗಿ ಹಂಚ್ಕೋಬೇಕು. ಅವರ ಪ್ರೀತಿ ಆಗಿರಲಿ, ತ್ಯಾಗ ಆಗಿರಲಿ, ಪ್ರತಿಯೊಂದನ್ನು ಸರಿಸಮವಾಗಿ ಹಂಚ್ಕೋಬೇಕು ಅನ್ನೋ ಒಂದು ಅರ್ಥದಿಂದ ದೀಪಗಳಿಗೆ 2 ಎಳೆ ಬತ್ತಿಯನ್ನು ಹಾಕೋದು. ಆದಷ್ಟು ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆ ಒಳಗಾಗಿ, ಬೆಳಗ್ಗೆ 10 ಗಂಟೆ ಒಳಗಾಗಿ ದೇವರ ಮನೆಯಲ್ಲಿ ದೀಪ ಹಚ್ಚಬೇಕು. ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ 5:30ರಿಂದ 6:30ರ ಒಳಗಾಗಿ. ಕೆಲವರೆಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಬರೋದೇ ಲೇಟ್ ಆಗುತ್ತೆ ಅಂತ 7 ಗಂಟೆ 8 ಗಂಟೆ ಮೇಲೆಲ್ಲ ದೀಪ ಹಚ್ತೀರಾ. ಈ ರೀತಿ ಮಾಡಬಾರ್ದು. ಸಂಜೆ 6:30ರ ಒಳಗಾಗಿ ದೇವರ ದೀಪ ಹಚ್ಚಿಬಿಡಬೇಕು. ನಮ್ಮ ಮನೆಯ ದೇವರ ಮನೆ ಪೂರ್ವಕ್ಕೆ ಇರೋದು, ಪೂರ್ವಕ್ಕೇ ಬಾಗಿಲಿರೋದು. ಹಾಗಾಗಿ ಕಳಸದ ಬಲಭಾಗದಲ್ಲಿ ನಾನು ಕಾಮಾಕ್ಷಿ ದೀಪನ ಇಟ್ಟಿದ್ದೀನಿ. ಇದು ಉತ್ತರಾಭಿಮುಖವಾಗಿ ಇರುವಂಥದ್ದು. ಅಕಸ್ಮಾತ್ ನಿಮ್ಮ ಮನೆಗಳಲ್ಲಿ ಪಶ್ಚಿಮಕ್ಕೆ ಏನಾದರೂ ದೇವರ ಮನೆ ಇದ್ದರೆ ಕಳಸದ ಎಡಭಾಗದಲ್ಲಿ ನೀವು ಕಾಮಾಕ್ಷಿ ದೀಪ ಇಟ್ಟರೆ ಅದು ಉತ್ತರಾಭಿಮುಖ ಆಗತ್ತೆ. ಪ್ರತಿದಿನ ಈ ರೀತಿ ಕಾಮಾಕ್ಷಿ ದೀಪನ ಉತ್ತರಾಭಿಮುಖವಾಗಿ ಇಟ್ಟು ಹಚ್ಚೋದ್ರಿಂದ ಹಣದ ಸಮಸ್ಯೆಗಳು ಹೆಚ್ಚಾಗಿ ಬರೋದಿಲ್ಲ. ಮತ್ತು ಮನೆಯಲ್ಲಿ ಒಂದು ರೀತಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ಒಳ್ಳೊಳ್ಳೆ ಶುಭ ಕಾರ್ಯಗಳು ನಡೀತಾ ಇರುತ್ತೆ. ಒಂದು ರೀತಿ ಮನೆಯ ಒಳಗಡೆ ಪಾಸಿಟಿವ್ ವೈಬ್ಸ್ ಹೆಚ್ಚಾಗೇನೆ ಇರುತ್ತೆ ಉತ್ತರಕ್ಕೆ ಮುಖ ಮಾಡಿ ಕಾಮಾಕ್ಷಿ ದೀಪನ ಹಚ್ಚೋದ್ರಿಂದ. ಅಲ್ಲದೆ ಈ ರೀತಿ ಕಾಮಾಕ್ಷಿ ದೀಪವನ್ನ ಪಶ್ಚಿಮಕ್ಕೆ ಮುಖ ಮಾಡಿ ಹಚ್ಚೋದ್ರಿಂದ ಸಾಲದ ಸಮಸ್ಯೆಯಿಂದ ಬೇಗನೆ ಹೊರಬರ್ಬೋದು, ಅದರಿಂದ ಮುಕ್ತಿ ಸಿಗುತ್ತೆ. ಅಂದರೆ ಸಾಲಗಳೆಲ್ಲ ಬೇಗ ತೀರೋದಕ್ಕೆ ಅನುಕೂಲ ಆಗುತ್ತೆ, ಕೈಯಲ್ಲಿ ದುಡ್ಡು ನಿಲ್ಲುತ್ತೆ. ಕೆಲವರೆಲ್ಲ ಹೇಳ್ತಿರಲ್ಲ, ಎಷ್ಟೇ ದುಡಿದ್ರೂ ಕೈಯಲ್ಲಿ 1 ರೂಪಾಯಿ ನಿಲ್ಲಲ್ಲ, ದುಡ್ಡು ಉಳಿತಾಯ ಮಾಡೋದಕ್ಕೆ ಆಗಲ್ಲ ಅಂತ. ಈ ರೀತಿ ಪಶ್ಚಿಮಕ್ಕೆ ಮುಖ ಮಾಡಿ ಕಾಮಾಕ್ಷಿ ದೀಪನ ಹಚ್ಚೋದ್ರಿಂದ ನೀವು ದುಡ್ಡನ್ನು ಉಳಿತಾಯ ಮಾಡಬಹುದು, ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ. ಅಂದರೆ ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನಿಮ್ಮ ಮನೆಯಲ್ಲಿ ದೇವರ ಮನೆ ಪಶ್ಚಿಮಕ್ಕೆ ದೇವರ ಮನೆ ಬಾಗಿಲಿದೆ, ನಾವು ಕಳಸಾನು ಕೂಡ ಪಶ್ಚಿಮಕ್ಕೆ ನೋಡೋ ಥರ ಕಳಸಾನ ಇಟ್ಟಿದ್ದೀವಿ ಅಂತೆಲ್ಲ ಹೇಳ್ತಾ ಇರ್ತೀರಲ್ಲ, ನೀವು ಆ ದೀಪಗಳನ್ನು ಕೂಡ ಅಷ್ಟೇ ನಿಮ್ಮ ದೇವರ ಮನೆ ಬಾಗಿಲು ಯಾವ ಕಡೆಗಿದೆ ಆ ಕಡೆಗೆ ದೀಪ ಹಚ್ಚಬೇಕು. ದಕ್ಷಿಣ ದಿಕ್ಕು ಒಂದನ್ನು ಬಿಟ್ಟು ಇನ್ನು ಮೂರೂ ಕಡೆಗೆ ದೇವರ ಮನೆ ಬಾಗಿಲನ್ನು ಇಟ್ಕೋಬಹುದು. ದೇವರನ್ನು ಕೂಡ ಆ ದಿಕ್ಕಲ್ಲಿ ಮುಖ ಮಾಡಿ ಇಡಬಹುದು, ದೀಪಗಳನ್ನು ಕೂಡ ಆ ಕಡೆಗೆ ಹಚ್ಚಬಹುದು. ನಮ್ಮ ಮನೆ ದೇವ್ರ ಮನೆ ಪಶ್ಚಿಮಕ್ಕಿದೆ ಅಂತೆಲ್ಲ ಕಮೆಂಟಲ್ಲಿ ಕೇಳ್ತಿದ್ರಿ ಅಲ್ವಾ, ಇದು ತುಂಬಾ ಒಳ್ಳೆಯದು. ನೀವು ಪೂಜೆ ಮಾಡುವಾಗ ದೇವರಿಗೆ ಎದುರಾಗಿ ನಿಂತು ನೀವು ಪೂಜೆ ಮಾಡಿದ್ರೆ ನೀವು ಸೂರ್ಯನಿಗೆ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಿದಾಗತ್ತೆ. ಇದು ತುಂಬಾ ಶ್ರೇಷ್ಠ ಗೊತ್ತಾ? ಯಾಕಂದರೆ ಪ್ರತಿದಿನ ಸೂರ್ಯ ಲೆಕ್ಕ ಇಟ್ಕೋತಾರಂತೆ. ಸೂರ್ಯನ ಕಡೆಗೆ ಯಾರೆಲ್ಲ ಮುಖ ಮಾಡಿ ಪೂಜೆ ಮಾಡ್ತಾರೋ ಅವರದ್ದು ಪ್ರತಿದಿನದ ಲೆಕ್ಕ ಇರುತ್ತಂತೆ. ಇವರು ಇಷ್ಟು ದಿನ ಪೂಜೆ ಮಾಡಿದ್ದಾರೆ, ಇಷ್ಟು ಫಲ ಅವ್ರಿಗೆ ಸಿಗಬೇಕು ಅನ್ನೋಂಥ ಲೆಕ್ಕ ಇಟ್ಕೋತಾರಂತೆ. ಈ ಕಾರಣದಿಂದನೇ ಪ್ರತಿದಿನ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು ಅಂತ ಕೂಡ ಹೇಳೋದು. ಯಾಕಂದರೆ ನಾವು ಸೂರ್ಯನಿಗೆ ನಮಸ್ಕಾರ ಮಾಡುವಾಗ ಪೂರ್ವಕ್ಕೆ ಮುಖ ಮಾಡಿ ನಿಂತು ನಮಸ್ಕಾರ ಮಾಡ್ತೀವಿ. ಇದರಿಂದ ನಾವು ಪ್ರತಿದಿನ ಪೂಜೆ ಮಾಡಿರುವಂಥ ಲೆಕ್ಕ ಸೂರ್ಯನ ಹತ್ರ ಇರುತ್ತೆ. ಹಾಗಾಗಿ ಪಶ್ಚಿಮಕ್ಕೆ ದೇವರ ಮನೆ ಇರುವಂಥವ್ರು ಖುಷಿನೇ ಪಡಬೇಕು, ತುಂಬಾ ಒಳ್ಳೆಯದು. ಕೆಲವರು ದಿಕ್ಕುಗಳು ನಮಗೆ ಗೊತ್ತಾಗೋದಿಲ್ಲ, ನಾವು ಯಾವ ಕಡೆ ದೀಪ ಹಚ್ಚಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋರು ಮಧ್ಯಭಾಗದಲ್ಲಿ ಬತ್ತಿಯನ್ನು ಇಟ್ಟು ದೀಪ ಹಚ್ಚುವಂಥ ದೀಪಗಳನ್ನ ತಗೊಳ್ಳಿ. ಅಥವಾ ನೀವು ಕಾಮಾಕ್ಷಿ ದೀಪನೇ ಹಚ್ಚಿದ್ರು ಅಥವಾ ನೀವು ಪ್ರತಿದಿನ ಮನೇಲಿ ಹಚ್ಚುವಂಥ ದೀಪನೇ ಹಚ್ಚಿದ್ರು ನೋಡಿ, ಈ ರೀತಿ ಮಧ್ಯದಲ್ಲಿ ಬತ್ತಿನ ಹಾಕಿ ದೀಪ ಹಚ್ಚುವಂಥ ದೀಪಗಳನ್ನು ಹಚ್ಬೋದು. ಇದು ಊರ್ಧ್ವ ಮುಖ, ಅಂದರೆ ಮೇಲ್ಭಾಗಕ್ಕೆ ಮುಖ ಮಾಡಿ ದೀಪಗಳು ಉರಿತಾ ಇರುತ್ತೆ. ಇದು ಕೂಡ ತುಂಬಾ ಒಳ್ಳೆಯದು. ನಮ್ಮ ಮನೇಲಿ ಪ್ರತಿದಿನ ನಾನು 6 ದೀಪನ ಹಚ್ತೀನಿ, ಬೆಳಗ್ಗೆ ಸಂಜೆ 2 ಹೊತ್ತು ಕೂಡ. ಬೆಳಗ್ಗೆನೂ ಕೂಡ ಮಾಮೂಲಿಯಾಗಿ ಹಚ್ಚುವಂಥ 2 ದೀಪ, ಒಂದು ಕಾಮಾಕ್ಷಿ ದೀಪ ಮತ್ತು 2 ತುಪ್ಪದ ದೀಪ, ಹೊರಗಡೆ ತುಳಸಿ ಹತ್ರ ಒಂದು ದೀಪ. ಈ ರೀತಿ ಬೆಳಗ್ಗೆ ಸಂಜೆ 6 ದೀಪ ಹಚ್ತೀನಿ. ಇನ್ನು ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ವಿಶೇಷ ದಿನಗಳಲ್ಲಿ ಹೊಸ್ಲತ್ರ 2 ದೀಪ ಹಚ್ತೀನಿ. ಒಟ್ಟಾರೆಯಾಗಿ 8 ದೀಪ ಆಗುತ್ತೆ. ಅಲ್ಲದೆ ನಾವು ಈ ರೀತಿ ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ತೀವಿ, ಬೆಲ್ಲದ ದೀಪ ಹಚ್ತೀವಿ, ಅದನ್ನು ಕೂಡ ಲೆಕ್ಕ ತಗೋಬೇಕು. 8ರ ಜೊತೆಗೆ 2 ಬೆಲ್ಲದ ದೀಪ ನಾವು ಹಚ್ಚಿದ್ರಿ ಅಥವಾ ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಚಿದ್ರೆ 10 ದೀಪ ಆಗುತ್ತೆ. 10 ಕೂಡ ತುಂಬ ಒಳ್ಳೆಯದು. ಸಮಸಂಖ್ಯೆಯಲ್ಲೂ ಕೂಡ 10 ಒಳ್ಳೆಯದು. ಬೆಸ ಸಂಖ್ಯೆಯಲ್ಲಿ 10 ಅಂದರೆ ಅದರಲ್ಲಿ 0ನ ತೆಗೆದ್ರೆ 1 ಆಗುತ್ತೆ. 1 ಸೂರ್ಯನ ನಂಬರು, ಹಾಗಾಗಿ ಅದು ಕೂಡ ತುಂಬಾ ಶ್ರೇಷ್ಠ. ಈ ಮಾಹಿತಿ ನಿಮಗೆ ತುಂಬಾ ಉಪಯೋಗಕರವಾಗಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?